ದೊಡ್ಡೇರಿ ಹೋಬಳಿ ನಾನು ಶಾಸಕ ಆಗಿದ್ದು 2004ರಲ್ಲಿ ಆಗಿದ್ದು. ಆಗ ಈ ಕಾಂಗ್ರೆಸ್ ಪಾರ್ಟಿ ನನಗೆ ಸರಿಯಾಗಿ ಗೌರವ ಕೊಡಲಿಲ್ಲ ಅಂತ ನಾನು ಜನತಾದಳಕ್ಕೆ ಸೇರ್ಕೊಂಡು ಈ ಜಿಲ್ಲೆನಲ್ಲಿ ಸ್ಪರ್ಧೆ ಮಾಡಿದಾಗ ಕಂಪ್ಲೀಟ್ ಕಾಂಗ್ರೆಸ್ ವೈಟ್ ವಾಶ್ ಮಾಡಿದ್ದು. ಕಾಂಗ್ರೆಸ್ ಕಂಪ್ಲೀಟ್ ಮುಗಿಸಿದ್ದಲ್ಲ. ತಿರ್ಗಾ ಆ ಸಂದರ್ಭ ಗೊತ್ತೈತೋ ಏನೋ ಗೊತ್ತಿಲ್ಲ, ನೋಡೋಣ ಏನಾಗ್ತದೆ ಮುಂದಕ್ಕೆ. ನಾನು ಎಲೆಕ್ಷನ್ ನಿಲ್ಲಲ್ಲ ಅಂದಮೇಲೆ ತಿರ್ಗಾ ಸಂದರ್ಭ ಏನು ಬರಲ್ಲ ಅಂತ ಅನ್ಕೊಳ್ಳೋಣ. ಹಾಗಾಗ್ತದೆ. ಆಯ್ತಪ್ಪ, ನೀನು ಹೇಳ್ದಂಗೆ ನಾನು ಕೇಳೋದು ಆಯ್ತಲ್ವ, ಮತ್ತೆ ಸುಮ್ಮನೆ ಕೂತ್ಕೊಂಡ್ಬಿಡಿ ಈಗ. ಇಲ್ಲಿ ರಾಜಕಾರಣದಲ್ಲಿ ಯಾರು ಶಾಶ್ವತ ಶತ್ರುಗಳು ಇರೋದಿಲ್ಲ, ಶಾಶ್ವತ ಮಿತ್ರರು ಇರೋದಿಲ್ಲ. ನಾನು ಮೋಟರ್ ಸೈಕಲ್ ರ್ಯಾಲಿ ನೋಡ್ಕೊಂಡ್ ಬಂದೆ, ಒಬ್ರು ಒಂದು ಆಟೋ ಹಿಡಿದಿಲ್ವಲ್ಲ ಯಾಕೆ? ನಾನೇ ಬಿಟ್ಬಿಟ್ಟಿದ್ದೀನ ಕಾಂಗ್ರೆಸ್? ಒಬ್ರು ಒಂದು ಆಟೋ ಹಿಡಿದಿಲ್ಲ ಗಿರಾಕಿಗಳು. ಎಲ್ಲ ಒಂದು ನೂರಾರು ಬಾಟ ಹಿಡಿಯೋರು, ಯಾಕೆ ಒಬ್ರು ಹಿಡ್ದಿಲ್ಲಪ್ಪ. ಅದೇ ನನ್ಗೆ ಆಶ್ಚರ್ಯ ಆಗ್ಬಿಡುತ್ತೆ ನನಗೆ. ಅದಿರ್ಲಿ, ನೋಡೋಣ ಮುಂದಕ್ಕೆ ಯಾವ ಬಾವುಟ ಹಿಡಿಬೇಕು, ಏನ್ ಮಾಡಬೇಕು ಅವೆಲ್ಲ ತೀರ್ಮಾನ ನೀವು ಮಾಡಿರುವಂತ, ನಾನಂತೂ ಇಲ್ಲ. ಯಾಕೆ ನಾನು ಎಲೆಕ್ಷನ್ ನಿಲ್ಲಲ್ಲ ಅಂದ್ಮೇಲೆ ನನಗೇನೋ ಪ್ರಶ್ನೆ ಇಲ್ಲ. ರಾಜಕಾರಣದಲ್ಲಿ ಯಾರು ಶತ್ರು ಇರೋದಿಲ್ಲ, ಯಾರು ಮಿತ್ರರು ಇರೋದಿಲ್ಲ. ಅದೇ ರೀತಿಯಲ್ಲಿ ನಾವು ಬಡವ ಪರವಾಗಿ ಕೆಲಸ ಮಾಡಿದಾಗ ಜಾತಿ ರಹಿತವಾಗಿ, ಪಕ್ಷರಹಿತವಾಗಿ ಯಾರೆಲ್ಲ ಬಡವರು ಇರ್ತಾರೆ, ಬಡವರು ಅಂತಕ್ಕಂಥವ್ರು ಎಲ್ಲ ಜಾತಿಯಲ್ಲೂ ಇದ್ದಾರೆ. ಅವ್ರ ಪರವಾಗಿ ನಾವು ಕೆಲಸ ಮಾಡಿದಾಗ ನಮಗೆ ಅವರ ಆಶೀರ್ವಾದನೇ ದೇವರ ಆಶೀರ್ವಾದ, ಅವ್ರ ಬೆಂಬಲನೇ ನಮಗೆ ಆನೆ ಬಲ. ಅದು ಆ ರೀತಿಯಲ್ಲಿ ನಾವು ಜನರನ್ನ ನಂಬಿ ರಾಜಕಾರಣ ಮಾಡ್ತಕ್ಕಂಥ, ಜನರು ಯಾವ ರೀತಿ ನಮಗೆ ಆಶೀರ್ವಾದ ಮಾಡ್ತಾರೆ ಅದರ ಫಲವಾಗಿ ನಾವು ರಾಜಕಾರಣದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ನನಗೂ ಮಧುಗಿರಿ ತಾಲೂಕಿಗೆ ಏನ್ ಸಂಬಂಧ ಅಂತ ನಾನೇ ಒಂದೊಂದ್ಸರಿ ಕೂತ್ಕೊಂಡು ಯೋಚನೆ ಮಾಡ್ಕೊತೀನಿ. ಏನಪ್ಪ ಮಧುಗಿರಿನಲ್ಲಿ ನಾನು ಇಷ್ಟು ಸರಿ MLA ಆಗ್ಬಿಟ್ಟೆ, ಏನ್ ನನಗೂ ಮಧುಗಿರಿ ಸಂಬಂಧ ಯಾವುದು ಅಂತೇಳಿ, ಏನ್ ಋಣಾನ್ ಸಂಬಂಧ ಇದೆಯೋ ಗೊತ್ತಿಲ್ಲ. ನಾನು MLA ಆದ್ರೆ ತುಮಕೂರು ಸಿಟಿಲಿ ಆಗ್ಬೇಕು, ಇದು ತುಮಕೂರು ರೂರಲ್ಲೂ ಆಗ್ಬೇಕು, ತುಮಕೂರು ತಾಲೂಕು ನನ್ನ ಒಂದು ಸ್ವಂತ ತಾಲೂಕಲ್ಲಿ. ಆದ್ರೆ ನಾನು ಇಲ್ಲಿಗೆ ಬಂದು, ನಾನು ಬೆಳಗಾವಿ ಕ್ಷೇತ್ರದಿಂದ ಬಂದವನು ದೊಡ್ಡೇರಿ ಹೋಬಳಿಗೆ 2004ರಲ್ಲಿ. ಆದ್ರೆ 98ರಲ್ಲಿ ನಾನು ವಿಧಾನ ಪರಿಷತ್ತಿಗೆ ನಿಂತಾಗ ಆಗ ಮಧುಗಿರಿನಲ್ಲಿ ಈ ಭಾಗದಲ್ಲಿ ನನಗೆ ಅತಿ ಹೆಚ್ಚು ಬಹುಮತವನ್ನು ಕೊಟ್ಟಿದ್ರಿ. ಯಾಕೆ ನಮಗೆ ಬೇಸಿಸ್ ಅಂದ್ರೆ ಪ್ರಭು, ನಾವು ಕಾಲೇಜಲ್ಲಿ 67ರಿಂದ ನಾವು ಸ್ಟೂಡೆಂಟ್ ಲೀಡರ್ಸ್ ಇದ್ದೋ 71ವರೆಗೆ. ನಾವು ಮೈಸೂರು ಯೂನಿವರ್ಸಿಟಿ ಸ್ಟೂಡೆಂಟ್ ಕೌನ್ಸಿಲ್ಗೆಲ್ಲ ಎಲೆಕ್ಟ್ ಆಗಿದ್ದು. ಆ ಹುಡುಗರುಗಳು ಎಲ್ಲ ಕಡೆ ಹಂಚ್ಕೊಂಡು ಎಲ್ಲ ಕಡೆ ವಿದ್ಯಾಭ್ಯಾಸ ಮಾಡಿದವ್ರು ಬರ್ತಾರೆ. 4500 ಸ್ಟ್ರೆಂತ್ ಇತ್ತು ಆಗ 1967ರಲ್ಲಿ. ಈ ಭಾಗದವರೆಲ್ಲ ಅಲ್ಲೇ ಬರೋರು. ಹಾಗಾಗಿ ನಮಗೆ ಎಲ್ಲ ಕಡೆ ನಮಗೆ ಸಂಪರ್ಕ, ಒಂದು ವಿಶ್ವಾಸ, ಪರಿಚಯ ಇದ್ದ ಹಿನ್ನೆಲೆಯಲ್ಲಿ ನಮಗೆ ಎಲ್ಲ ಕಡೆನೂ ಕೂಡ ಏನೋ ರಾಜಣ್ಣ ಅಂದ್ರೆ ಒಂದೊಂದ್ಸರಿ ಕೋಪದಲ್ಲಿ ಏನೋ ಬೈತಾನೆ ಕಣಯ್ಯ, ಆಮೇಲೆ ಬಹಳ ಒಳ್ಳೇನವನು ಅಂತ ಅದೊಂದು ಹೇಳ್ಬಿಡ್ತಾರೆ. ಕೋಪದಲ್ಲಿ ಬೈದ್ಬಿಡ್ತಾನೆ ಅಷ್ಟೇ, ಬಟ್ ಒಳ್ಳೆಯವರು ಸಮಾಧಾನವಾಗಿದ್ರೆ ಏನ್ ಬೇಕಾದ್ ಮಾಡ್ತಾನೆ ಹೇಳಿ ಒಂದ್ಸತಿ ಹೇಳದ್ಮೇಲೆ ಮುಗ್ದೋಯ್ತು ಅವನ ಕತೆ, ಮಾಡೇ ಮಾಡ್ತಾನೆ ಅಂತ ಹಿಂಗೊಂದು ಅನ್ಕೊಂತಾರೆ. ನಾವು ಎಷ್ಟು ಮಾಡಿದೀವೋ, ಎಷ್ಟು ಬಿಟ್ಟಿದೀವೋ, ಯಾರಿಗೆ ಬೈದಿದೀವೋ, ಯಾರಿಗೆ ಬೈದಿಲ್ವೋ ಗೊತ್ತಿಲ್ಲ. ಆದ್ರೂ ಕೂಡ ನನಗೊಂದು ಸಮಾಧಾನ ಏನಪ್ಪಾ ಅಂದ್ರೆ, ಮೊನ್ನೆ ಚುನಾವಣೆಗಳಲ್ಲಿ ನಾನು ಒಂದ್ಸಲ 500 ಓಟಲ್ಲಿ ಸೋತೆ, ಇನ್ನೊಂದ್ಸರಿ 2000ದಲ್ಲಿ ಸೋತೆ, ಏನೋ ಆಗ್ಬಿಡ್ತದೆ. 500 ಓಟಲ್ಲಿ ಸೋತಾಗಂತೂ ನಿಮಗೆ ಗೊತ್ತು, ಅದು ಇನ್ನೊಂದು ಬಂತು ಪಕ್ಕದಲ್ಲಿ, ನಂದು ಒಂದೇ ನಂಬರು, ಅದು ಒಂದೇ ನಂಬರ್ಗೆ 3,500 ಓಟ್ ಹಾಕ್ಬಿಟ್ಟು ನಾನು 500 ಓಟಲ್ಲಿ ಸೋತೆ.